ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ವಕ್ತಾರ ಸಂಗಮೇಶ್ ಗುತ್ತಿ, ಕುಕನೂರು ತಾಲೂಕಿನಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಕಿತ್ತೂರು ರಾಣಿ ಚೆನ್ನಮ್ಮ, ಇಂದಿರಾ ಗಾಂಧಿ ವಸತಿ ಶಾಲೆ ಹಾಗೂ ಮುರಾರ್ಜಿ ವಸತಿ ಶಾಲೆಯಲ್ಲಿ ತಾಲೂಕಿನ ಸ್ಥಳೀಯ ವಿದ್ಯಾರ್ಥಿಗಳಿಗೆ 75ರಷ್ಟು ಮೀಸಲಾತಿ ನೀಡಲಾಗಿದೆ. ಸ್ಥಳೀಯ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರ ಮನವಿ ಮೇರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯದ ಎಲ್ಲ ಮುರಾರ್ಜಿ ವಸತಿ ಶಾಲೆಯಲ್ಲಿ ಸ್ಥಳೀಯ ತಾಲೂಕು ವಿದ್ಯಾರ್ಥಿಗಳಿಗೆ 75ರಷ್ಟು ಮೀಸಲಾತಿ ಮಾಡಿರೋದು ಬಡ ಮತ್ತು ಹಿಂದುಳಿದ ವರ್ಗದ ಮಕ್ಕಳಿಗೆ ಭಾರಿ ಅನುಕೂಲವಾಗಲಿದೆ ಅಂತ ಕುಕನೂರು ಕಾಂಗ್ರೆಸ್ ವಕ್ತಾರ ಸಂಗಮೇಶ್ ಗುತ್ತಿ ಹೇಳಿದರು. ಯಲಬುರ್ಗಾ, ಕುಕನೂರು ಸೇರಿದಂತೆ ಹಿಂದುಳಿದ ತಾಲೂಕು ಆಗಿರೋದ್ರಿಂದ ಈ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲು ಎಲ್ಲ ವಸತಿ ಶಾಲೆಯಲ್ಲಿ ಸ್ಥಳೀಯ ತಾಲೂಕಿನ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಅವಕಾಶ ನೀಡಬೇಕು ಅಂತ ಅಧಿವೇಶನದಲ್ಲಿ ಬಸವರಾಜ ರಾಯರೆಡ್ಡಿ ಧ್ವನಿ ಎತ್ತಿದ್ರು. ಅದರಂತೆ ಮುಖ್ಯಮಂತ್ರಿಯವರು ರಾಜ್ಯದ ಎಲ್ಲ ಮುರಾರ್ಜಿ ವಸತಿ ಶಾಲೆಯಲ್ಲಿ ಸ್ಥಳೀಯ ವಿದ್ಯಾರ್ಥಿಗಳಿಗೆ 75ರಷ್ಟು ಮೀಸಲಾತಿ ಜಾರಿಗೆ ತಂದಿದ್ದಾರೆ. ಇನ್ನುಳಿದ ತಾಲೂಕಿನ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ 25ರಷ್ಟು ನೀಡಲಾಗಿದೆ ಅಂತ ಹರ್ಷ ವ್ಯಕ್ತಪಡಿಸಿ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕುಕನೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರೈಮನ್ ಸಾಬ್ ಮಕ್ಕಪ್ಪನವರ್ ಇತರರು ಉಪಸ್ಥಿತರಿದ್ದರು. Chennaiah Hiremath, NKS TV4, Kukanur.
ಎಲ್ಲ ಪತ್ರಿಕಾ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಗೆ ಪೂರ್ವಕವಾದಂಥ ಸ್ವಾಗತ. ಈ ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಉದ್ದೇಶ, ಮೊಟ್ಟ ಮೊದಲಿಗೆ ನಾನು ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೂ ಹಾಗೂ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಶ್ರೀ DK Shivakumar ಅವರಿಗೂ ಹಾಗೂ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಶ್ರೀ ಬಸವರಾಜ ರಾಯರೆಡ್ಡಿಯವರಿಗೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಸಮಸ್ತ ವಿದ್ಯಾರ್ಥಿಗಳು ಹಾಗೂ ರಾಜ್ಯದ ಸಮಸ್ತ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಸರ್ಕಾರದಿಂದ ಒಂದು ಆದೇಶ ಆಗಿದೆ, ಯಾವುದೇ ಎಲ್ಲ ವಸತಿ ಶಾಲೆಗಳಲ್ಲಿ ಸ್ಥಳೀಯವಾಗಿ ಮೊಟ್ಟ ಮೊದಲಿಗೆ ಪ್ರಾಶಸ್ತ್ಯವನ್ನು 75% ಸ್ಥಳೀಯ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಥಳೀಯ ವಿದ್ಯಾರ್ಥಿಗಳ ನಂತರ 25% ಅದು ಬೇರೆ ತಾಲೂಕು ಅಥವಾ ಜಿಲ್ಲೆಗಳಿಂದ ವಿದ್ಯಾರ್ಥಿಗಳನ್ನು ತಗೋಬೋದು. ಈಗ 2013ರಿಂದ 2018 ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಇದೇ ರೀತಿಯಾದಂಥ ಒಂದು ಬೆಳವಣಿಗೆ ಇತ್ತು. ಆದರೆ 2020ರಲ್ಲಿ ಆನ್ಲೈನ್ ಸಿಸ್ಟಮ್ ಏನು ಬಂತಲ್ಲ, ಆವಾಗ ಮೆರಿಟ್ ಬೇಸ್ ಮೇಲೆ ವಿದ್ಯಾರ್ಥಿಗಳನ್ನು ತೊಗೊಳೋದು ಒಂದು ಪದ್ಧತಿ ಸ್ಟಾರ್ಟ್ ಆಯಿತು. ಆವಾಗ ನಮ್ಮ ನೆಚ್ಚಿನ ನಾಯಕರಂತ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿಯವರು ಈ ರೀತಿ ಆದರೆ ಸ್ಥಳೀಯವಾಗಿ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗುತ್ತೆ, ನಮ್ಮ ಕ್ಷೇತ್ರಕ್ಕೆ ನಾವು ಪ್ರಾಶಸ್ತ್ಯ ವಿದ್ಯಾರ್ಥಿಗಳಿಗೆ ಕೊಟ್ಟಂತೆ ಆಗೋದಿಲ್ಲ, ಆಗ ಆಮೇಲೆ ಇದು ಶಿಕ್ಷಣಕ್ಕೆ ಭಾಳ ಒಂದು ಹೊಡೆತವನ್ನು ಕೊಡುತ್ತೆ. ನಾವು ವಸತಿ ಶಾಲೆಗಳನ್ನು ತೆಗೆದ ಮುಖ್ಯ ಉದ್ದೇಶ ನಮ್ಮ ವಿದ್ಯಾರ್ಥಿಗಳು ಭಾಳ ಬಡತನ ಪ್ರದೇಶ ಹಾಗೂ ಹಿಂದುಳಿದ ವರ್ಗಗಳಿಂದ ಬಂದಂಥವ್ರು ಇರ್ತಾರೆ. ಅವರಿಗೆ ನಾವು ವಸತಿಯುಕ್ತ ಶಾಲೆಗಳನ್ನು ತೆರೆದು ಅವರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ರೆ ಅವರು ಎಲ್ಲ ರೀತಿಯಲ್ಲಿ ಶಿಕ್ಷಣದಲ್ಲಿ ಮುಂದುವರ್ತಾರೆ ಅಂತೇಳಿ ನಮ್ಮ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ವಸತಿ ಶಾಲೆಗಳನ್ನು ಯಲಬುರ್ಗಾ ಕ್ಷೇತ್ರದಲ್ಲಿ ರಾಯರೆಡ್ಡಿ ಸಾಹೇಬರು ನಿರ್ಮಿಸಿದರು. ಆದರೆ ಕಳೆದ ಒಂದು 5 ವರ್ಷದಿಂದ ನಮ್ಮ ಸ್ಥಳೀಯವಾದ ವಿದ್ಯಾರ್ಥಿಗಳಿಗೆ ಅಲ್ಲಿ ಕಲಿಯೋಕೆ ಭಾಳ ತೊಂದರೆ ಆಗಿದೆ. ಯಾಕಂದರೆ ಮೆರಿಟ್ ಆಧಾರದಲ್ಲಿ ಮಾಡೋದ್ರಿಂದ ಬೇರೆ ಜಿಲ್ಲೆ ಬೇರೆ ತಾಲೂಕಿನ ವಿದ್ಯಾರ್ಥಿಗಳು ಭಾಳ ಜನ ಇಲ್ಲಿ ಕಲಿಯಕ್ಕೆ ಬಂತು ಕುಂತರು. ಆದ್ದರಿಂದ ಈಗ ರಾಯರೆಡ್ಡಿ ಸಾಹೇಬರು ಗೆದ್ದ ಮೇಲೆ ಮೊನ್ನೆ 2023ರಲ್ಲಿ ಚುನಾವಣೆ ಗೆದ್ದ ಕೂಡಲೇ ಮುಖ್ಯಮಂತ್ರಿಗಳಿಗೆ ಇದನ್ನೊಂದು ಪತ್ರ ಬರೆಯುವ ಮುಖಾಂತರ ಅವರ ಗಮನ ಸೆಳೆದರು. ದಯವಿಟ್ಟು ಇದನ್ನು ನಾವು, ಯಾಕಂದರೆ ನಂಜುಂಡಪ್ಪ ವರದಿ ಪ್ರಕಾರ 29 ತಾಲೂಕುಗಳ ಅತಿ ಹಿಂದುಳಿದ ತಾಲೂಕುಗಳು, ಅಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಣಕ್ಕೆ ಭಾಳ ಪ್ರಾಶಸ್ತ್ಯ ಕಡಿಮೆ ಇದೆ. ಆದ್ದರಿಂದ ದಯವಿಟ್ಟು ನೀವೇನು ಮಾಡಿರಿ, ವಸತಿ ಶಾಲೆಗಳಿಗೆ ಮೊದಲು ಹೊಸ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡ್ರಿ, ಆಮೇಲೆ ಬೇರೆ ವಿದ್ಯಾರ್ಥಿಗಳಿಗೆ ನೀವು ಅವಕಾಶ ಮಾಡಿಕೊಡ್ರಿ. ಇಲ್ಲಾಂದರೆ 100% ನಮ್ಮ ಸ್ಥಳೀಯ ವಿದ್ಯಾರ್ಥಿಗಳಿಗೇನೆ ಅಲ್ಲಿ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಒಂದು ಪತ್ರ ಬರೆದು ಅದಕ್ಕೆ ಸ್ಪಂದಿಸಿದಂಥ ಮುಖ್ಯಮಂತ್ರಿಗಳ ಶ್ರೀ ಸಿದ್ದರಾಮಯ್ಯವರು ಟಿಪ್ಪಣಿ ಹಾಕಿ, ಇಲ್ಲ ಇದು ರಾಯರೆಡ್ಡಿಯವರು ಹೇಳಿದಂಥ ಮಾತುಗಳು ಕರೆಕ್ಟ್ ಇದೆ, ಭಾಳ ಹಿಂದುಳಿದ ತಾಲೂಕುಗಳು ಅದವು, ಆಮೇಲೆ ಹೈದರಾಬಾದ್ ಕರ್ನಾಟಕದಲ್ಲಿ ಶಿಕ್ಷಣ ಭಾಳ ಹಿಂದುಳಿದೈತಿ, ಈ ರೀತಿ ಮಾಡಿದ್ರೆ ಮತ್ತಿಟ್ಟು ಶಿಕ್ಷಣ ಕುಂಠಿತಗೊಳ್ಳುತ್ತಾ ಅಂತೇಳಿ ಅಲ್ಲಿ ವಿದ್ಯಾರ್ಥಿಗಳಿಗೆ 100% ನೀವು ಅವಕಾಶ ಮಾಡಿಕೊಡಿ ಅಂತೇಳಿ ಅವರು ಟಿಪ್ಪಣಿ ಬರೆದ್ರು ಸಿದ್ದರಾಮಯ್ಯ ಅವರು. ಆದರೆ ಸರ್ಕಾರ ಈಗ 75% ಸ್ಥಳೀಯ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಆರ್ಡರ್ ಕಾಪಿನೇ ಹೊರಡಿಸಿ, ರಾಜ್ಯ ಸರ್ಕಾರದಿಂದ ಒಂದು ಸುತ್ತೋಲೆ ಹೊರಡಿಸಿ ಎಲ್ಲ ರಾಜ್ಯದ ವಿದ್ಯಾರ್ಥಿಗಳಿಗೆ, ಈ ಒಂದೇ ಕ್ಷೇತ್ರ ಅಲ್ಲ, ಇಡೀ ರಾಜ್ಯದ ವಿದ್ಯಾರ್ಥಿಗಳಿಗೆ ಎಲ್ಲ ತಾಲೂಕುಗಳಿಗೆ ಸ್ಥಳೀಯವಾಗಿ 75%, ಆಮೇಲೆ 75% ಆ ವಿದ್ಯಾರ್ಥಿಗಳು ಸ್ಥಳೀಯ ತಗೊಂಡ್ಮೇಲೆ 25% ಅದರ್ ತಾಲೂಕು ಮತ್ತು ಜಿಲ್ಲೆಗಳಿಂದ ತಗೋಬೇಕಂತೇಳಿ ಸುತ್ತೋಲೆ ಹೊರಡಿಸಿ.